ಜೈ ಶ್ರೀಮನ್ನಾರಾಯಣ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ರಾಮಾನುಜರಿಗೆ ತಂದೆ ಕೇಶವ ಸೋಮಾಜಿಗಳು ವೇದದಲ್ಲಿ ಹೇಳಿರುವ ಕ್ರಮದಲ್ಲಿ ರಾಮಾನುಜರಿಗೆ ಆಯಾ ವರ್ಷಗಳಿಗೆ ಅನ್ನಪ್ರಾಶನ, ಚೌಲ ಮತ್ತು ಉಪನಯನವನ್ನು ತಂದೆ ಕೇಶವ ಸೋಮಾಜಿಗಳು ನೆರವೇರಿಸಿದರು. ಅನ್ನಪ್ರಾಶನ ಸಂಸ್ಕಾರವನ್ನು ಸಾವಿರದ ಹದಿನೇಳರಲ್ಲಿ, ಅಂದರೆ ಮಗುವಿಗೆ ಆರು ತಿಂಗಳು ಇದ್ದಾಗ ನೆರವೇರಿಸಿದರು. ಚೌಲ ಸಂಸ್ಕಾರವನ್ನು ಸಾವಿರದ ಇಪ್ಪತ್ತರಲ್ಲಿ ತಂದೆ ಕೇಶವ ಸೋಮಾಜಿಗಳು ನೆರವೇರಿಸಿದರು. ಸಾವಿರದ ಇಪ್ಪತ್ತೆರಡರಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿದರು ಹಾಗೂ ಸಾವಿರದ ಇಪ್ಪತ್ತೈದರಲ್ಲಿ ಉಪನಯನವನ್ನು ಕೂಡ ಮಾಡಿ ಮಗುವಿಗೆ ಎಂಟು ವರ್ಷವಿದ್ದಾಗ, ಅಂದರೆ ಸಾವಿರದ ಇಪ್ಪತ್ತೈದರಲ್ಲಿ ವೇದಾಭ್ಯಾಸ ಮಾಡಲು ಆರಂಭಿಸಿದರು. ರಾಮಾನುಜರು ವೇದ ವೇದಾಂತಗಳನ್ನು ಕರತಲಮನ ಮಾಡಿಕೊಂಡರು. ಹದಿನಾರನೇ ವಯಸ್ಸಿನಲ್ಲಿ, ಅಂದರೆ ಸಾವಿರದ ಮೂವತ್ತ್ಮೂರರಲ್ಲಿ ಅಧ್ಯಯನ ಪೂರ್ಣಗೊಂಡಿತ್ತು. ತಂದೆ ತಾಯಿಯ ಶುಶ್ರೂಷಣೆ ಮಾಡುವುದು ಮಗನ ಕರ್ತವ್ಯವಾಗಿದ್ದರಿಂದ ತಂದೆಯ ಒತ್ತಾಯದ ಮೇರೆಗೆ ರಕ್ಷಾಂಬೆ ಎಂಬ ಕನ್ಯೆಯನ್ನು ಮದುವೆ ಮಾಡಿಕೊಂಡರು. ಮದುವೆಯಾದ ನಂತರ ತಂದೆ ಕೇಶವ ಸೋಮಾಜಿಗಳು ಮರಣ ಹೊಂದಿದರು. ಆಗ ರಾಮಾನುಜರು ಭಗವಂತನ ಇಚ್ಛೆ ಏನಿತ್ತೋ ಎಂದು ಭಾವಿಸಿ ರಾಮಾನುಜರು ಕರ್ತವ್ಯವನ್ನು ನೆರವೇರಿಸಿದರು. ತಾಯಿಯ ಶುಶ್ರೂಷಣೆಯಲ್ಲಿ ನಿರಂತರರಾದರು. ಮುಂದೆ ರಾಮಾನುಜರಿಗೆ ಭಾರತೀಯ ವೇದಶಾಸ್ತ್ರದಲ್ಲಿ ಅಧ್ಯಯನ ಮಾಡಲು ಹಂಬಲ ಮೂಡಿತ್ತು. ಅದಕ್ಕೆ ತಮ್ಮ ಹುಟ್ಟೂರಿನಿಂದ ದೂರದಲ್ಲಿದ್ದಂತಹ ಆಗಿನ ಕಾಲಕ್ಕೆ ಘಟಿಕಾಸ್ಥಾನ, ಅಂದರೆ ವಿಶ್ವವಿದ್ಯಾನಿಲಯ ಸ್ಥಾಪನೆವಾಗಿದ್ದಂತಹ ಕಾಂಚೀಪುರಕ್ಕೆ ಹೋಗಲು ನಿರ್ಧರಿಸಿದರು. ಬಹಳ ಜನಗಳ ಅಭಿಪ್ರಾಯದ ಮೇರೆಗೆ ಕಾಂಚೀಪುರದ ಶ್ರೇಷ್ಠ ವಿದ್ವಾಂಸರಾಗಿದ್ದಂತಹ ಏಕದಂಡಿ ಸನ್ಯಾಸಿಯಾಗಿದ್ದಂತಹ ಯಾದವ ಪ್ರಕಾಶರ ಬಳಿ ಅಧ್ಯಯನ ಮಾಡಲು ನಿರ್ಧರಿಸಿದರು. ಅಂದರೆ ಕಾಂಚೀಪುರಕ್ಕೆ ಹೋಗಿ ಯಾದವ ಪ್ರಕಾಶರಲ್ಲಿ ವಿದ್ಯಾಭ್ಯಾಸ ಮಾಡಲು ಪ್ರಾರ್ಥಿಸಿದಾಗ ಇವರ ತೇಜಸ್ಸನ್ನು ನೋಡಿದ ಯಾದವ ಪ್ರಕಾಶರು, ನಾನು ಕಲಿತ ಅದ್ವೈತ ವೇದವನ್ನು ಶಾಸ್ತ್ರವನ್ನು ರಾಮಾನುಜನಿಗೆ ಕಲಿಸುತ್ತೇನೆ ಎಂದು ಒಪ್ಪಿಕೊಂಡರು. ನಿತ್ಯವೂ ಯಾದವ ಪ್ರಕಾಶರು ರಾಮಾನುಜರಿಗೆ ಪಾಠ ಮಾಡುತ್ತಿದ್ದಾಗ ರಾಮಾನುಜರ ಮುಖವನ್ನು ನೋಡಿ ಪಾಠ ಮಾಡುತ್ತಿದ್ದರು. ಸಾವಿರ ಹೆಡೆಗಳ ಶೇಷನಂತೆ ಈ ರೀತಿ ಸಹಸ್ರ ಸಂದೇಹಗಳನ್ನು ಕೇಳುತ್ತಿದ್ದಾನೆ, ಎಲ್ಲಿ ನಾನು ಇವನ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಾಗುವುದಿಲ್ಲವೋ ಎಂದು ಭಯವು ಕಾಣುತ್ತಿತ್ತು ಯಾದವ ಪ್ರಕಾಶರಲ್ಲಿ. ನಮಸ್ಕಾರ.